ಬಿಜೆಪಿ ಅವಧಿಯಲ್ಲೇ ವಕ್ಫ್ ನೋಟಿಸ್ ಜಾಸ್ತಿ ಹೋಗಿದೆ ನಮ್ಮ ಅವಧಿಗಿಂತ ಅಂತ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ. ಅಂದ್ರೆ ಜನ ಇಲ್ಲಿ ಬಿಜೆಪಿ ನಂಬೇಕಾ, ಕಾಂಗ್ರೆಸ್ ನಂಬೇಕಾ?
ಜಮೀರ್ ಅಹಮದ್ ಎಲ್ಲ ಕಡೆ ಹೋಗಿ ದೌರ್ಜನ್ಯ ಮಾಡಕ್ಕೆ ಏನ್ ಶುರು ಮಾಡ್ದ, ಅದರಿಂದ ಏನಾಯ್ತು, ಇದು ಇಶ್ಯೂ ದೊಡ್ಡದಾಗೋಯ್ತು, ರೈತರು ಬೀದಿಗೆ ಬಂದ್ರು.
ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಕ್ಫ್ ನೋಟಿಸ್ಗಳು ರೈತರಿಗೆ ಹೋಗುತ್ತೆ ಅಂತ
74ನೇ ಇಸ್ವಿಯ ಗೆಜೆಟ್ ಏನಿದೆ ಅದನ್ನ ವಿಡ್ರಾ ಮಾಡಲ್ಲ ರಾಜ್ಯ ಸರ್ಕಾರ. ಹಿಂದೂಗಳಿಗೆ ಸಂಕಷ್ಟ ಇದ್ದಿದ್ದೇ.
ನೀವೇ ಹೇಳಿದ್ರಿ ಹಿಂದೆ ಡಿಸೆಂಬರ್ ಹೊತ್ತಿಗೆ ಕಾಂಗ್ರೆಸ್ ಸರ್ಕಾರ ಪತನ ಅಂತ.
ಈ ಕಾಂಗ್ರೆಸ್ ಸರ್ಕಾರ ಉಳಿಯಲ್ಲ ಅಂತ ಹೇಳಿದ್ದೀನಿ. ನೋಡೋಣ, ಟೈಮ್ ಬರ್ತೈತೆ, ಆವಾಗ ನಾನು ಹೇಳ್ತೀನಿ.
ನಮಸ್ತೆ ಎಲ್ರಿಗೂ, ಇದು oneindia kannada, ನಾನ್ ಪ್ರತಿಮಾ. ಇವತ್ತಿನ ನಮ್ಮ ಸ್ಪೆಷಲ್ ಇಂಟರ್ವ್ಯೂನಲ್ಲಿದ್ದಾರೆ ವಿರೋಧ ಪಕ್ಷದ ನಾಯಕರು ಹಾಗೆ ಪದ್ಮನಾಭನಗರ ಕ್ಷೇತ್ರದ ಬಿಜೆಪಿ ಶಾಸಕರಾಗಿರುವ ಆರ್ ಅಶೋಕ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಏನ್ ಸರ್ ಹೋರಾಟ ಹೋರಾಟ ಅನ್ನೋ ನಿಟ್ಟಿನಲ್ಲಿ ನೀವು ನೋಡಿದ್ರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಸಾಕಷ್ಟು ಆರೋಪ ಮಾಡ್ತೀರಾ, ಸದನದಲ್ಲೂ ಕೂಡ ಪ್ರಸ್ತಾಪ ಮಾಡ್ತೀರಾ, ಒಂದಷ್ಟು ಗಲಾಟೆಗಳಾಗುತ್ತೆ. ಈ ವಕ್ಫ್ ಅನ್ನೋ ಹೋರಾಟದಲ್ಲೇ ಬಿಜೆಪಿಯಲ್ಲಿ ಒಗ್ಗಟ್ಟು ಕಾಣ್ತಾ ಇಲ್ಲ ಅನ್ನೋದು ಬೇಸಿಕ್, ಅದೇ ಮೇನ್ ಪಾಯಿಂಟ್ ಇಲ್ಲಿ ಇರೋದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ನಮ್ದೊಂದು ಡೆಮೊಕ್ರಟಿ ಇರುವಂಥ ಪಾರ್ಟಿ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದೇ ಇರುತ್ತೆ. ಅದನ್ನು ನಮ್ಮ ಕೇಂದ್ರದ ನಾಯಕರಿದ್ದಾರೆ, ಅದನ್ನು ಆರಾಮ್ಸೆ ಬಗೆಹರಿಸ್ತಾರೆ. ಈ ಕಾಂಗ್ರೆಸ್ಸಲ್ಲೂ ಇಲ್ವಾ? DK Shivakumar ಏನು ಹೇಳಿದ್ದಾರೆ, ಒದ್ದು ಕಿತ್ಕೊಂತೀನಿ ಮುಖ್ಯಮಂತ್ರಿ ಪದವಿ ಹೇಳಿಲ್ವಾ? ಪರಮೇಶ್ವರ್ ಹೇಳಿದ್ದಾರೆ, ನಾನೇನು ಕಳ್ಳಕಾಯಿ ತಿನ್ನಕ ಬಂದಿರೋದು, ನಾನು ಬೇಕು ಮುಖ್ಯಮಂತ್ರಿ ಅಂತ. ಇದು ಪ್ರಜಾಪ್ರಭುತ್ವ ಇರುವಂಥ ಎಲ್ಲ ಪಾರ್ಟಿಗಳಲ್ಲೂ ಇದೆ, ಹೋರಾಟ ಇದ್ದೇ ಇರ್ತದೆ.
ಹೋರಾಟ ಅಂತ ಬಂದಾಗ ಸರ್ಕಾರದ ವಿರುದ್ಧ ಹೋರಾಟ.
ಅದರಿಂದ ಅದನ್ನ ಈ ಸಣ್ಣ ಪುಟ್ಟ ಅಭಿಪ್ರಾಯನ ನಾವು ಬಗೆಹರಿಸ್ಕೊಂತೀವಿ.
ಸೊ ಮುಂದೆ ಏನು ಪ್ರಾಬ್ಲಮ್ ಆಗಲ್ಲ, ವಕ್ಫ್ ಹೋರಾಟದಲ್ಲೂ ಹಾಗೆ ಆಗುತ್ತೆ.
100%. ಇನ್ನೂ ಚುನಾವಣೆ 3 ವರ್ಷ ಇದೆ, ಬಗೆಹರಿಸ್ಕೊಂತೀವಿ.
ಓಕೆ ಓಕೆ. ಈಗ ರೈತರಿಗೆ ಅನ್ಯಾಯ ಆಗಿದೆ ಅಂತ ನೀವು ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಸರ್ಕಾರದ ಒಂದ್ ರೀತಿ ನೀವೇ ಹೇಳ್ತಾ ಇದ್ರಿ ಏನೇನ್ ಆಗಿದೆ, ವಕ್ಫ್ ನೋಟಿಸ್ ಆಗಿರ್ಬೋದು, ಏನು ಲ್ಯಾಂಡ್ ಜಿಹಾದ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅವ್ರು ಹೇಳ್ತಾರೆ ಬಿಜೆಪಿ ಅವಧಿಯಲ್ಲೇ ವಕ್ಫ್ ನೋಟಿಸ್ ಜಾಸ್ತಿ ಹೋಗಿದೆ ನಮ್ಮ ಅವಧಿಗಿಂತ ಅಂತ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ. ಅಂದ್ರೆ ಜನ ಇಲ್ಲಿ ಬಿಜೆಪಿ ನಂಬೇಕಾ, ಕಾಂಗ್ರೆಸ್ ನಂಬೇಕಾ?
ಇದು ಈ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಈ ಕಾನೂನುಗಳನ್ನು ಬದಲಾವಣೆ ಮಾಡಿದವರು ಕಾಂಗ್ರೆಸ್ ಅವರು 3 ಬಾರಿ ಬದಲಾವಣೆ ಮಾಡಿದ್ದಾರೆ. ನಾವು ಒಂದು ಕಾನೂನನ್ನು ವಕ್ಫ್ ಪರವಾಗಿ ಬದಲಾವಣೆಯನ್ನು ನಮ್ಮ ಇತಿಹಾಸದಲ್ಲಿ ಕೇಂದ್ರನೂ ಮಾಡಲಿಲ್ಲ, ರಾಜ್ಯನೂ ಮಾಡಿಲ್ಲ. ಇವರೆಲ್ಲ ಬದಲಾವಣೆ ಮಾಡಿ ಕೊಟ್ಟಿರೋದ್ರಿಂದ ಯಾವುದೇ ಸರ್ಕಾರ ಇದ್ದರೆ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ನೋಟಿಸ್ ಕೊಡಲೇಬೇಕು. ಆದರೆ ನಾವು ಮಂತ್ರಿ ಯಾರಿದ್ರು ಅವ್ರು ಹೋಗಿ ಜಮೀರ್ ಅಹಮದ್ ಥರ ಎಲ್ಲ ಜಿಲ್ಲೆಯಲ್ಲಿ ಹೋಗಿ ಎಲ್ಲ ಬೇಲಿ ಹಾಕಿ ಬೇಲಿ ಹಾಕಿ ಅಂತ ನಾವು ಎಂದೂ ಹೇಳಲೇ ಇಲ್ಲ. ಅದರಿಂದ ಪ್ರಾಬ್ಲಮ್ ಬರಲೇ ಇಲ್ಲ. ಇಲ್ಲೇನಾಯಿತು, ಜಮೀರ್ ಅಹಮದ್ ಎಲ್ಲ ಕಡೆ ಹೋಗಿ ದೌರ್ಜನ್ಯ ಮಾಡೋಕೆ ಏನು ಶುರು ಮಾಡ್ದ, ಅದರಿಂದ ಏನಾಯಿತು, ಇದು ಇಶ್ಯೂ ದೊಡ್ಡದಾಗೋಯ್ತು, ರೈತರು ಬೀದಿಗೆ ಬಂದರು, ದೇವಸ್ಥಾನಗಳ ಆಸ್ತಿ ಕಬಳಿಕೆ ಆಯಿತು. ಅದಕ್ಕೋಸ್ಕರ ನಮ್ಮ ಕಾಲದಲ್ಲಿ ನಾವು ನೋಟಿಸ್ ಹೋಗಿರ್ಬೋದು, ಆದರೆ ಯಾವುದೇ ರೈತರನ್ನ ಎತ್ತಂಗಡಿ ನಾವು ಮಾಡಿಲ್ಲ.
ಈಗ ಜಮೀರ್ ಅಹಮದ್ ಅವರೇ ಹೇಳ್ತಾರೆ, ನಾವು ರೈತರ ಆಸ್ತಿ ಮುಟ್ಟಲ್ಲ, ದೇವಸ್ಥಾನಗಳ ಜಾಗ ಕಬಳಿಸಲ್ಲ ಅಂತ.
ಅವೆಲ್ಲ ಸುಳ್ಳು. ನೋಟಿಸ್ ವಾಪಸ್ ತಗೊಂತೀರಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಆದರೆ ಅವರ ವೆಬ್ಸೈಟಲ್ಲೇ ಇದೆ, ವಕ್ಫ್ ಬೋರ್ಡ್ ವೆಬ್ಸೈಟಲ್ಲಿ 84,000 ಎಕರೆ ಡಿಸ್ಪ್ಯೂಟ್ ಅಂತ ಇದೆ. ಆ ವೆಬ್ಸೈಟಲ್ಲಿ ತೆಗಿಬೇಕಲ್ಲ ಅವರು. ಗೆಜೆಟ್ ಮಾಡಿದ್ದಾರೆ 74ನೇ ಇಸ್ವಿಯಲ್ಲಿ ಸರ್ಕಾರದ ಆದೇಶ, ಇವರಿಗೆಲ್ಲ ಕ್ರಮ ತೆಗೆದುಕೊಳ್ಬೇಕು ಅಂತ. ಆ ಗೆಜೆಟ್ ವಾಪಸ್ ತೆಗೀರಿ ಅಂದರೆ ತೆಗಿಯಲ್ಲ ಅಂತಾರಲ್ಲ. ಇವ್ರಿಗೆ ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಗೆಜೆಟ್ ವಾಪಸ್ ತೆಗಿಯೋಕ್ಕೇನು ಪ್ರಾಬ್ಲಮ್ ಏನೈತೆ? ಏನೂ ಇಲ್ಲ. ತೆಗಿಯಲ್ಲ ಅಂದರೆ ಇವರು ರೈತ ವಿರೋಧಿ.
ಅಂದ್ರೆ ಈಗ ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಕ್ಫ್ ನೋಟಿಸ್ಗಳು ರೈತರಿಗೆ ಹೋಗುತ್ತೆ ಅಂತ
ಗ್ಯಾರಂಟಿ. ಯಾರ್ಯಾರು ರೈತರಿದ್ದಾರೆ, ಹಿಂದೂ ದೇವಸ್ಥಾನಗಳಿದೆ, ಗ್ಯಾರಂಟಿ ನೋಟಿಸ್ ಹೋಗೇ ಹೋಗ್ತೈತೆ. ಎಲ್ಲಿವರೆಗೂ 74ನೇ ಇಸ್ವಿಯ ಗೆಜೆಟ್ ಏನಿದೆ ಅದನ್ನು ವಿಡ್ರಾ ಮಾಡಲ್ಲ ರಾಜ್ಯ ಸರ್ಕಾರ, ಅಲ್ಲಿವರೆಗೂ ರೈತರಿಗೆ ಹಿಂದೂಗಳಿಗೆ ಸಂಕಷ್ಟ ಇದ್ದಿದ್ದೇ.
ಈಗ ಹೋರಾಟಗಳನ್ನ ಮಾಡ್ಕೊಂತಿದ್ರ, ಜೊತೆಗೆ ರೈತರಿಗೆ ಬೆಂಬಲವಾಗಿ ನಿಲ್ತೀನಿ ಅಂತೆಲ್ಲ ಹೇಳ್ತಿದ್ದೀರಾ. ನೀವು ಸಾಕಷ್ಟು ಕಡೆ ಹೋಗಿದ್ದೀರಾ, ಅಲ್ಲಿ ಹೋದ ಕಡೆಯಲ್ಲಿ ರೈತರ ರೆಸ್ಪಾಂಡ್ ಯಾವ ರೀತಿಯಾಗಿತ್ತು ನಿಮ್ಗೆ?
ರೈತರು ಈ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಈ ರೈತರ ನೋವೇನಿದೆ ಈ ಸರ್ಕಾರ ಭಸ್ಮ ಆಗೋಗ್ತೈತೆ. ಆ ರೀತಿ ಒಂದು ಹೋರಾಟ ಮಾಡೋಕ್ಕೆ ಈಗಾಗಲೇ ರೈತರೆಲ್ಲ ಕಡೆ ನಿಂತಿದ್ದಾರೆ. ಮತ್ತು ದೇವಸ್ಥಾನಗಳು ಕೂಡ, ಆ ದೇವಸ್ಥಾನವನ್ನು ಪೂಜೆ ಮಾಡೋ ಜನನೂ ಕೂಡ ಈಗ ಬೀದಿಗಿಳಿದು ಹೋರಾಟ ಮಾಡ್ತಾರೆ. ಈ ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನ ಎದುರಾಕೊಂಡ್ರೆ ಈ ಕಾಂಗ್ರೆಸ್ ಸರ್ಕಾರ ಉಳಿಯಲ್ಲ ಅನ್ನೋದು ಇವ್ರಿಗೆ ತಿಳಿಸ್ತೀರಿ.
ಕಾಂಗ್ರೆಸ್ ಅವ್ರು ಹೇಳ್ತಾರೆ, ಬಿಜೆಪಿ ಅವರಿಗೆ ಮೋದಿ ಆದಿಯಾಗಿ ಹೋರಾಟ ಅಂತ ಬಂದ್ರೆ, ಇಶ್ಯೂ ಅಂತ ಬಂದ್ರೆ ಇಂಡಿಯಾ ಪಾಕಿಸ್ತಾನ, ಹಿಂದೂ ಮುಸ್ಲಿಂ ಎರಡು ಬಿಟ್ರೆ ಬೇರೆ ವಿಷಯನೇ ಇಲ್ಲ ಅಂತಾರೆ.
ಕೊಟ್ಬಿಟ್ಟಿದ್ದೀರಲ್ಲ ಪಾಕಿಸ್ತಾನ ಅಂತ ನಮ್ಮ ದೇಶ ಅದು. ಆ್ಯಕ್ಚುಲಿ ಭಾರತ ಪಾಕಿಸ್ತಾನ ಅಲ್ಲ ಅದು. ಕಿತ್ಕೊಂಬಿಟ್ರಲ್ಲ ನಮ್ಮಿಂದ. ಕೊಟ್ಟೋರು ಯಾರು? ಇದೇ ಕಾಂಗ್ರೆಸ್ ಅವರು, ಇದೇ ನೆಹರು. ಬಾಂಗ್ಲಾದೇಶ ಕೊಟ್ಟೋರು ಯಾರು? ಇದೇ ಕಾಂಗ್ರೆಸ್ ಅವರು. ಅದರಿಂದ ಅವ್ರಿಗೇನು ನೈತಿಕತೆ ಇದೆ? ಹೌದು, ಪಾಕಿಸ್ತಾನ ಕೊಟ್ಟಿದ್ದು ನೋವು ನಮಗಿನ್ನೂ ಇದು ಕಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಬೈತೀರಿ, ಯಾವಾಗ ಹೇಳಿದ್ರು ಪಾಕಿಸ್ತಾನ ಬೈತೀರಿ.
ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ವಿಷಯಕ್ಕೇನೆ ವಿವಾದ ಸೃಷ್ಟಿ ಮಾಡ್ತಾರೆ ಬಿಜೆಪಿ ಅವರು.
ಮುಸ್ಲಿಂ ಓಟ್ಗೋಸ್ಕರ ಕಾಂಗ್ರೆಸ್ ಅವರು ಸೃಷ್ಟಿ ಮಾಡ್ತಾ ಇದ್ದಾರೆ. ನಾವು ಯಾವತ್ತೂ ಸೃಷ್ಟಿ ಮಾಡಿಲ್ಲ. ಆ ಮುಸ್ಲಿಮಾನರು ಓಟ್ಗೆ ಬೇಕು ಅಂತ ಇವೆಲ್ಲ ಮಾಡಿಕೊಡ್ತಾ ಇದ್ದಾರಲ್ಲ, ಅವ್ರಿಗೆ ಶಾದಿ ಭಾಗ್ಯ ಕೊಡ್ತಾ ಇದ್ದಾರೆ, ಟಿಪ್ಪು ಜಯಂತಿ ಮಾಡ್ತಾ ಇದ್ದಾರೆ. ನಾವು ಮಾಡಿದ್ರ? ನೀವು ಮಾಡ್ತಾ ಇರೋದು ಒಂದೇ ಸೈಡು. ಹಿಂದೂಗಳಿಗೆ ಆ ಥರದ್ದು ಯಾಕೆ ಭಾಗ್ಯ ಕೊಡಲಿಲ್ಲ ನೀವು? ಶಾದಿ ಭಾಗ್ಯ ಹಿಂದೂಗಳಲ್ಲಿ ಯಾರು ಬಡವರಿಲ್ವಾ? ಟಿಪ್ಪು ಜಯಂತಿ ಮಾಡ್ತೀರಲ್ಲ, ಬೇರೆ ಯಾರ್ದು ಹಿಂದೂಗಳು ಜಯಂತಿಗಳು ಮಾಡೋಕ್ಕೆ ಆಗಿಲ್ವಾ ನಿಮ್ಗೆ? ಅವ್ರಿಗೆ ಯಾಕೆ ಮಾಡ್ತೀರ ಹೋಗಿ? ಅವ್ರೇನು ಕೇಳಿದ್ರ?
ಹಾಗಾದ್ರೆ ಬಿಜೆಪಿ ಅವರಿಗೆ ಮುಸ್ಲಿಮ್ಸ್ ವೋಟ್ ಬೇಡವಾ?
ನೋಡಿ, ಓಟ್ ಹಾಕೋದು ಬಿಡೋದು ಅವ್ರು ಯಾರ್ಯಾರಿದ್ದಾರೋ ಅವ್ರಿಗೆ ಸೇರಿದ್ದು, ಅವ್ರಿಗೆ ಬಿಟ್ಬಿಡೋಣ ಓಟ್ ಹಾಕೋದು ಬಿಡೋದು. ನಮಗೆ ಇಲ್ಲಿ ನಮ್ಮ ದೇಶವನ್ನು ಪ್ರೀತಿಸುವಂಥ ಯಾರದೇ ಇದ್ರೂ ಓಟನ್ನು ನಾವು ಕೇಳ್ತೀರಿ.
ಭಾರತದಲ್ಲಿ ಇತ್ಕೊಂಡು ಪಾಕಿಸ್ತಾನ ಜೈ ಅನ್ನೋರಿಗೆ ನಾವು ವೋಟ್ ಕೇಳಕ್ಕೆ ಹೋಗೋದೇ ಇಲ್ಲ. ಯಾವ ನಿಜವಾದ ಮುಸ್ಲಿಂ ಭಾರತದ ಪರವಾಗಿದ್ದಾರೋ ಅವ್ರ ಓಟ್ ನಾವು ಕೇಳೇ ಕೇಳ್ತೀವಿ.
ಸದನದಲ್ಲಿ ಒಂದು ವಿಷಯ ಪ್ರಸ್ತಾಪ ಮಾಡಿದ್ರಿ, ಒಂದು ದೊಡ್ಡ ಗಲಾಟೆನೆ ಆಗ್ಬಿಡ್ತು ಆರೋಗ್ಯ ಇಲಾಖೆ ಬಗ್ಗೆ, ಬಾಣಂತಿಯರ ಸಾವಿನ ಬಗ್ಗೆ. ಆರೋಗ್ಯ ಇಲಾಖೆನೇ ಅನಾರೋಗ್ಯದಿಂದ ಕೂಡ್ಬಿಟ್ಟಿದೆ. ಸಾಕಷ್ಟು ಏನು ರಾಜ್ಯದ ಜನರಿಗೆ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಏನೇನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಗಮನ ಸೆಳೆಯೋ ಪ್ರಯತ್ನ ಮಾಡಿದ್ರಿ.
ಇದು ರಾಜ್ಯ ಸರ್ಕಾರ ಇದ್ರ ಮಾಫಿಯಾದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಡ್ರಗ್ ಮಾಫಿಯಾದಲ್ಲಿ. ಅವ್ರು ಆಚೆ ಬರೋಕ್ಕಾಗ್ತಾ ಇಲ್ಲ. ಅವರ ಹಿಡಿತದಲ್ಲಿ ಆರೋಗ್ಯ ಇಲಾಖೆ ಇದೆ. ಅದಕ್ಕೋಸ್ಕರ ಬಾಣಂತಿಯರು ಎಲ್ಲ ಜಿಲ್ಲೆಯಲ್ಲೂ ಸಾಯ್ತಾ ಇದ್ದಾರೆ. ಬಿಳಿ ಬಳ್ಳಾರಿ ಅಲ್ಲ, 5 ಜನ ಅಲ್ಲ, ಎಲ್ಲ ಜಿಲ್ಲೆಯಲ್ಲೂ ಸಾಯ್ತಾ ಇದ್ದಾರೆ, ಮಕ್ಕಳು ಸಾಯ್ತಾ ಇದ್ದಾರೆ. ಇಷ್ಟಾದರೂ ಸರ್ಕಾರಕ್ಕೆ ಕಣ್ಣು ಓಪನ್ ಆಗಲೇ ಇಲ್ಲ, ಕಣ್ಣು ತೆಗೆದೇ ನೋಡೋಕ್ಕಾಗ್ತಾ ಇಲ್ಲ. ಈ ಡ್ರಗ್ ಮಾಫಿಯಾದಲ್ಲಿ ಸಿಕ್ಕಾಕೊಂಡ್ರು ಕಮಿಷನ್ ಬರ್ತೈತೆ, ಅದಕ್ಕೋಸ್ಕರ ಅವ್ರು ಕೊಡುವಂಥ ಡ್ರಗ್ಗನ್ನು ತಗೊಂಡು ಬಾಣಂತಿಯರು ಕೊಡ್ತಾ ಇದ್ದಾರೆ, ಬಾಣಂತಿಯರೆಲ್ಲ ಸಾವು ಆಗ್ತಾ ಇದೆ. ಅದರಿಂದ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋ ಮುಖಾಂತರ ವಿಧಾನಸಭೆಯಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ.
ಹಾಗೆ ಕಾಂಗ್ರೆಸ್ನವ್ರು ಹೇಳ್ತಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಿಜೆಪಿ ವಿರುದ್ಧವಾಗಿ ನಡ್ಕೊಳ್ತಾ ಇದೆ, ಸಂವಿಧಾನ ವಿರೋಧಿ ನಡೆಯನ್ನ ಅನುಸರಿಸ್ತಾ ಇದೆ, ಸಂವಿಧಾನ ಉಳಿಸ್ತಾ ಇಲ್ಲ, ಬದಲಾವಣೆ ಮಾಡಿ ಒಂದ್ ರೀತಿ ಅಪಚಾರ ಎಸಗ್ತಾ ಇದೆ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. ಆದ್ರೆ ಸಂಸತ್ನಲ್ಲಿ ಮೋದಿಯವರು ಕೂಡ ಅದ್ರ ಬಗ್ಗೆ ಭಾಷಣ ಮಾಡಿದ್ರು ಸಂವಿಧಾನದ ಚರ್ಚೆಯ ವಿಚಾರವಾಗಿ. ನೀವ್ ಹೇಳೋದಾದ್ರೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನ್ ಹೇಳ್ತೀರಾ ಪಕ್ಷದ ಪರವಾಗಿನೂ?
ಸಂವಿಧಾನವನ್ನು ಈ ದೇಶದಲ್ಲಿ ಹೈಯೆಸ್ಟು ಚೇಂಜ್ ಮಾಡಿದವರು ಕಾಂಗ್ರೆಸ್ ಅವರು. ಮೋದಿಯವರು ಒಂದು 7-8 ಬಾರಿ ಚೇಂಜ್ ಮಾಡಿರ್ಬೋದು, ನಾನು ಇಡೀ BJP ಎಲ್ಲ ಸೇರಿದ್ರು 7-8 ಬಾರಿ ಇಲ್ಲ, ಇವರು ನೂರಾರು ಬಾರಿ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಅದರಿಂದ ಸಂವಿಧಾನಕ್ಕೆ ಅಪಚಾರ ಮಾಡಿರೋರು ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ ಅವರು. ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದರು. ಸಂವಿಧಾನ ಹೇಳಿತಾ ಎಮರ್ಜೆನ್ಸಿ ತರಕ್ಕೆ ಯಾರನ್ನ ತಂದಿದ್ದಾರ ಇತಿಹಾಸದಲ್ಲಿ? ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ, ಯಾವ್ದಾನ ಪಾರ್ಟಿ ತಂದವರ? ತಂದಿರೋದು ಒಂದೇ ಪಾರ್ಟಿ, ಅದು ಕಾಂಗ್ರೆಸ್ ಅವರು. ಇವರು ಸಂವಿಧಾನ ವಿರೋಧಿ, ಅದರಿಂದ ಇವರಿಗೆ ನೈತಿಕತೆ ಇಲ್ಲ ಸಂವಿಧಾನ. ಯಾಕಂದ್ರೆ ಅಂಬೇಡ್ಕರ್ನೇ ಸೋಲಿಸಿದ್ರು, ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಹಾಕಿ ಅಂಬೇಡ್ಕರ್ನ ಸೋಲಿಸಿ ಅಂಬೇಡ್ಕರ್ ಪರವಾಗಿ ಮಾತಾಡ್ತಾರೆ, ನಾಚಿಕೆ ಆಗಬೇಕು ಕಾಂಗ್ರೆಸ್ ಅವರು.
ಕೊನೆಯದಾಗಿ ಸರ್, ಈಗ ಬಿಜೆಪಿಯ ಕೆಲವು ಶಾಸಕರು ಕೂಡ ರೆಡಿ ಆಗಿದ್ದಾರೆ ಕಾಂಗ್ರೆಸ್ಗೆ ಬರೋದಕ್ಕೆ. ಯಾಕಂದ್ರೆ ಮುಂದಿನ ಅವಧಿಯಲ್ಲೂ ಮತ್ತೆ ನಾವು ವಾಪಸ್ ಬಂದೇ ಬರ್ತೀವಿ, ರಾಜ್ಯದಲ್ಲಿ ಬಿಜೆಪಿಗೆ ಫ್ಯೂಚರ್ ಇಲ್ಲ, ಸೊ ಕೆಲವೊಂದಿಷ್ಟು ಶಾಸಕರು ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಆ ಥರದ್ದೇನಾದ್ರೂ ಇದೆಯಾ ಕೆಲವು ಶಾಸಕರಿಗೆ?
ಹಿಂದೆ 14 ಜನ ಕಾಂಗ್ರೆಸ್ಸಿಂದ ನಾವೇ ಕರ್ಕೊಂಬಂದಿದ್ವಿ.
ಬಟ್ ಈಗ ನಿಮ್ಮ ಸರ್ಕಾರ ಇಲ್ಲಲ್ಲ.
ಈಗ ಇನ್ನೂ ರೆಡಿಯಾಗಿದ್ದಾರೆ ಬಹಳಷ್ಟು ಜನ ಹಿರಿಯ ಕಾಂಗ್ರೆಸ್ ಶಾಸಕರು. ಯಾರ್ಯಾರಿಗೆ ಮಂತ್ರಿ ಸಿಕ್ಕಿಲ್ಲೋ ಅವರೆಲ್ಲರೂ ಬಿಜೆಪಿಗೆ ಬರಕ್ಕೆ ರೆಡಿ ಇದ್ದಾರೆ. ನಾವೇ ಬೇಡ ಅಂತ ಬಿಟ್ಟಿದ್ರಿ, ಯಾವಾಗ ಬೇಕೋ ಅವಾಗ ಕರ್ಕೊಂತೀರಿ.
ಅಲ್ಲ, ಆಡಳಿತ ಪಕ್ಷ ಅಂದ್ಮೇಲೆ ಯಾಕೆ ಬಿಟ್ಟು ಬರ್ತಾರೆ? ಆಡಳಿತ ಪಕ್ಷ ಅಂದ್ಮೇಲೆ ಯಾಕೆ ಬಿಟ್ಟು ಬರ್ತಾರೆ?
ಅವ್ರಿಗೆ ಮಂತ್ರಿ ಮಾಡಿಲ್ಲ, ಅಧಿಕಾರ ಸಿಕ್ಕಿಲ್ಲ, ಕೆಲಸ ಆಗ್ತಾ ಇಲ್ಲ, ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ. ಆ ದೃಷ್ಟಿಯಿಂದ ಹೇಳ್ತಾರೆ.
ನೀವೇ ಹೇಳಿದ್ರಿ ಹಿಂದೆ ಡಿಸೆಂಬರ್ ಹೊತ್ತಿಗೆ ಕಾಂಗ್ರೆಸ್ ಸರ್ಕಾರ ಪತನ ಅಂತ. ಡಿಸೆಂಬರ್ ಮುಗಿತಾ ಬಂತು, ಮುಂದಿನ ದಿನಗಳಲ್ಲಿ ಹಾಗೆ ಆಗುತ್ತೆ ಅನ್ನೋ ಭರವಸೆ ಇದೆಯಾ?
ನೋಡೋಣ. ನಾನೇನು ಡಿಸೆಂಬರು ಹಂಗೆಲ್ಲ ಕೊಟ್ಟಿಲ್ಲ, ಈ ಕಾಂಗ್ರೆಸ್ ಸರ್ಕಾರ ಉಳಿಯಲ್ಲ ಅಂತ ಹೇಳಿದ್ದೀನಿ.
ಓಕೆ.
ನೋಡೋಣ, ಟೈಮ್ ಬರ್ತೈತೆ, ಆವಾಗ ನಾನು ಹೇಳ್ತೀನಿ.